ನೀನು ಯಾರು?
ಗೋಡೆಗಳ ಮೇಲೆ ಬಿಡ್ಬೇಡ್ರ
ನೀನೆಲ್ಲಿದೀಯಾ?
ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ, ಗೋಡೆಗಳ ಮೇಲೆ ಬಿಡ್ಬೇಡ್ರಿ.
ಯಾಕಂದ್ರೆ ಗೋಡೆ ಟಚ್ ಮಾಡಬೇಡಿ.
ಆ ಕಡೆ.
ಇದು ಹಳೆ ಮನೆ ಮಣ್ಣು ಗೋಡೆಗಳ ಆ ಕಲ್ಲು ಚಪ್ಪಡಿ ಕಲ್ಲು ಮಣ್ಣು ಭಾರ ಆಗ್ಬಿಟ್ಟು ಬೀರುವಾಯಿಂದ ಮಿಸ್ ಆಗಿದೆ ನಾವು.
ಆ ಮಗುಗ ಈ ಕಡೆ ಪಾಪ.
ಹೇಳಿದ್ರು ನಾವು ಪ್ರಿಪೇರ್ ಆಗಬೇಕು.
ರಘು ಫೋನ್ ಮಾಡಿದ್ದು ಇದೆ ನ್ಯೂಸ್ 18.
ಯಾವಾಗ ಈ ಊರಲ್ಲಿದೆ ಸರ್.
ಪಂಚಾಯತಿ ಇವಾಗ ಫೋನ್ ಮಾಡು.
ಅವರೇ ಭಾಸ್ಕರ್. ಯೋಜನೆ ಎಲ್ಲ ಒಂದು 100-150 ಮನೆ ಬಂದಿದೆ.
ಸರ್ವೇಶ್ಗೆ ಫೋನ್ ಮಾಡಪ್ಪ.
ಸೆಲೆಕ್ಟ್ ಮಾಡಿದ್ರೆ ವಾಪಸ್
ಏನ್ ಮಾಡಲ್ಲ?
ಮಾಡಿಲ್ಲ.
ಬಿಲ್ ಹಾಕಿ ಮಾಡ್ಕೊಟ್ಟಿಲ್ಲ.
90 ಹೆಣ್ಣು ಸೆಲೆಕ್ಟ್.
ಸರ್, ಮೊದಲಿನಿಂದ ನಮ್ಮ ಇದು ಈ ಊರಿನಲ್ಲಿ ತುಂಬಾ ದೀನದಲಿತರು, ಕಡುಬಡವರು ಇದ್ದಾರೆ.
ಯಾರು ಪಂಚಾಯತಿ ಮೆಂಬರ್ ಇಲ್ಲಿ?
ಸರ್, ಪಂಚಾಯತಿ ಮೆಂಬರ್ ಇವನೇ, ಈ ಹುಡುಗನೇ.
ಅವ್ರು ಸಪ್ರೇಟ್ ಇರೋದು, ಅವರನ್ನ.
ಸರ್ವೇಶ್ ಕಳ್ ನಂಬರ್.
ಮಾತಾಡೋದು.
మీకు ఎత్తరైందని చెప్తే
ಅಲ್ಲೊಂದು ಬೀರುವಾ ಇದೆ, ಲೈಟ್ ಅದೇನು
ಮೇಡಮ್, ఎవరు
ಸುಣ್ಣಪುಂಟೆ.
ಸುಣ್ಣಪುಂಟೆಗೆ ಬಂದಿದ್ದೀನಿ ಮೇಡಮ್ ನಾನು ಮುಳಬಾಗ್ಲು. ಕೇಳಿಸುತ್ರ ಮೇಡಮ್? ಮೇಡಮ್, ಸುಣ್ಣಪುಂಟೆ ಮೊನ್ನೆ ಈ ಚಪ್ಪಡಿಗಳು ಬಿದ್ದೋಗಿ 7 ಜನಕ್ಕೆ ಏಟಾಗಿದೆಯಲ್ಲ madam. Hello
Sir, network
Tower problem sir ಇಲ್ಲೇ.
Sunapakunte madam, Mulbagal taluk, Bairakuru ಹೋಬಳಿಯಲ್ಲಿ ಮೊನ್ನೆ ಒಂದು ಮನೆ ಚಪ್ಪಡಿಗಳು ಬಿದ್ದೋಗಿ ಒಂದು ಮಗು ಮತ್ತೆ ಒಂದು 5 ಜನಕ್ಕೆ ಏಟುಗಳಾಗಿದೆಯಲ್ಲ ಮೇಡಮ್. ಈ ಮೇಡಮ್, ಸುಣ್ಣಪುಂಟೆ ಮೇಡಮ್, ಅವರು ಮನೆ ಬಿದ್ದೋಗಿದೆ. ಈ ಥರ ಮನೆಗಳು ಇನ್ನೂ 5-6 ಇದೆ ಮೇಡಮ್ ಈ ಊರಲ್ಲಿ. ಆ ಮಗುನ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ನಾನು ವಿಕ್ಟೋರಿಯಾಗೆ ಮೊನ್ನೆನೇ ಫೋನ್ ಮಾಡಿ ಯಾರೋ ಊರವ್ರು ಹೇಳಿದ್ದಾದ್ಮೇಲೆ ಮುನಿಯಂಕಮ್ಮ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಮನೆಗಳವ್ರಿಗೆ ಅಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅಲ್ಲಿ ಹೇಳಿದೆ. ಈ ಮನೆ ಕಡೆ ಯಾರು ನಿಮ್ಮ ತಾಲೂಕ್ ಪಂಚಾಯತಿ ಇಒ ಯಾರು ಬಂದೇ ಇಲ್ವಂತೆ.
ತಹಸೀಲ್ದಾರ್ ಮೇಡಮ್ ಬಂದಿದ್ರು.
ಹಲೋ.
ಅಣ್ಣ ರುಚಿ ಗುಮ್ನ
ಮೇಡಮ್ ಇಲ್ಲಿದ್ದೀನಿ ನಾನು ಇವ್ರ ಮನೆ ಹತ್ರ. ಅವ್ರಿಗೇನು ಪರಿಹಾರ ಏನು ಇದು ಮಾಡಿಲ್ಲ ಮೇಡಮ್?
ನೋಡಿ ಸರ್.
ನಿಮ್ಮ EO ಅವ್ರ ಮನೇಲೇನೋ ಅವ್ರ ತಾಯಿ ಏನೋ ಮೈಗೆ ಹುಷಾರಿಲ್ಲ ಅಂತ ಅವರು ಬಂದಿಲ್ಲ, ಏನಿಲ್ಲ. ಇಲ್ಲಿ ಅವರೆಲ್ಲ ಟ್ರೀಟ್ಮೆಂಟ್ ತೀರಾ ಬಡವ್ರು ಅಂದರೆ ಬಡವರು. ನಮ್ಮಿದ್ರಿಂದ ಜಿಲ್ಲಾ ಪಂಚಾಯತಿಯಿಂದ ಏನು ಕೊಡೋಕ್ಕಿಲ್ವಾ ಮೇಡಮ್? ಬಟ್ ಇಲ್ಲಿ ಈ ಥರ ಮನೆಗಳಿನ್ನ 5-6 ಮನೆಗಳಿದೆ ಮೇಡಮ್. ನೀವು ಒಂದ್ಸಲಿ ಇಲ್ಲಿ ವಿಸಿಟ್ ಕೊಟ್ಟು
10-20.
ಯಾರ್ಯಾರು ತೀರಾ ಬಡವರಿದ್ದಾರೆ ಅವ್ರಿಗೆ ಶಕ್ತಿ ಇಲ್ಲ ನೋಡ್ಕೊಂಡು ಅದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಇದು ಮಾಡ್ಬೋದಲ್ಲ ಮೇಡಮ್? ಹಾಂ, ಅದನ್ನು ವ್ಯವಸ್ಥೆ ಮಾಡಿ ಮೇಡಮ್. ನೋಡಿ, ನೀವು ಬಂದೋದ್ರೆ ಚೆನ್ನಾಗಿರುತ್ತೆ. ಬಂದೋಗಿ ಮೇಡಮ್. ಓಕೆ ಸರಿ. ತಹಸೀಲ್ದಾರ್ ಫೋನ್ ಮಾಡಿ. ತಹಸೀಲ್ದಾರ್ ಬಂದಿದ್ರಾ?
ಬಂದಿದ್ರು ಸರ್.
ಏನು ಹೇಳಿದ್ರು?
ಅದೇ ನಾವು ಮಾತಾಡ್ತಾ ಇದ್ದೀವಿ ಅಲ್ಲ, AC ನಾವು AC Saheb, AC madam ಅವ್ರಿಗೆ ನಾವು ಇದು ಮಾಡ್ತೀವಿ. ಅಲ್ಲಿಂದ ಏನು ಮಾಡ್ತಾರೋ ಮತ್ತೆ ಹೇಳ್ತೀವಿ ಅಂತ ಹೇಳ್ಬಿಟ್ಟು.
ಅಷ್ಟೇ,
ಹೌದು.
5 ನಿಮಿಷ. ಕಲ್ಲು ಮನೆ ಬಿದ್ದೋಗಿ 7 ಜನಕ್ಕೆ ಏಟು ತಗಲಿದೆ, ಇದೆಲ್ಲ ಇದಾಗಿದೆ. ಆ ಮಗುಗೆಲ್ಲ ತುಂಬ ಸೀರಿಯಸ್ಸು, ವಿಕ್ಟೋರಿಯಲ್ ಹಾಸ್ಪಿಟ್ಲ್ ಇದೆ. ಅದು ನಿಮ್ಮ ಗಮನಕ್ಕೆ ನಿಮ್ಮ ತಹಸೀಲ್ದಾರ್ ಹೇಳಿದ್ರ ಮೇಡಮ್? ಈ ಬೈರ್ಕೂರು ಹೋಬಳಿ ಸುಣಕುಂಟೆ,
ಸುನಪಕುಂಟೆ ಸುನಪಕುಂಟೆ ಎಬ್ನಿ ಪಂಚಾಯತಿ.
ನಾನು ಹೇಳ್ತೀನಿ, ನೋಟ್ ಮಾಡ್ಕೊಂಬಿಡಿ ಮೇಡಮ್. ಸುಣಕುಂಟೆ ಹೆಬ್ಡಿ ಪಂಚಾಯತಿ, ಬೈರ್ಕೂರು ಹೋಬಳಿ, ಮುಳಬಾಗಲ್ ತಾಲೂಕು. ಎಲ್ಲ ಟಿವಿಗಳಲ್ಲೂ ಬಂದಿದೆ, ಎಲ್ಲ ಪೇಪರ್ಗಳಲ್ಲೂ ಬಂದಿದೆ. ಆ ಮಗುಗೆ ಟೋಟಲಾಗಿ ಒಂದು ಕಡೆಯಿಂದ ಅರ್ಧ ಕೆನ್ನೆನೇ ಇಲ್ಲ ಮೇಡಮ್, ಟೋಟಲಾಗಿ ಹೋಗ್ಬಿಟ್ಟಿದೆ. ಹಂಗಾಗಿ ನಿಮ್ಮಲ್ಲಿ ತಹಸೀಲ್ದಾರ್ ಏನೋ ಬಂದು ನಾನು ಹೇಳ್ತೀನಿ AC ಮೇಡಮ್ಗೆ ಅಂತ ಹೇಳಿದ್ರಂತೆ. ನೀವು ಭೇಟಿ ಕೊಟ್ಟು, ತೀರಾ ಬಡವರು, ತೀರಾ ಬಡವರು ಅಂದರೆ ಬಡವರು ಅವರು ಹೇಳಿದ್ರು ಅಂತ ಹೇಳಿದ್ರಂತೆ, ನಾವು ಹೇಳ್ತೀರಿ ಅಂತ ಹೇಳಿದ್ರಂತೆ ಇಲ್ಲಿ ಜನಕ್ಕೆ. ಇಲ್ಲಿ ಊರವರೆಲ್ಲ ಇದ್ದಾರೆ. ನೀವು ಒಂದ್ಸಲಿ ಭೇಟಿ ಕೊಟ್ಟು, ತೀರಾ ಬಡವರು, ಇದೇ ಥರ ಮನೆಗಳು ಒಂದು 7-8 ಮನೆಗಳಿದೆ ಈ ಊರಲ್ಲಿ. ಒಂದು 5-6 ಚಪ್ಪಡಿಗಳು ಒಂದೇ ಸಲ ಆ ಮನೇಲಿರ್ತಕ್ಕಂಥ 5-6 ಜನದ ಮೇಲೆ ಬಿದ್ದೋಗಿ ಒಂದು ಮಗು, ಚಿಕ್ಕ ವಯಸ್ಸು ಮಗು, ಅದು ಒಂದು 4-5 ವರ್ಷ ಅನ್ಸುತ್ತೆ ಮಗುಗೆ.
4 ವರ್ಷ.
ಅದ್ರ ಟೋಟಲ್ ಅರ್ಧ ಇದೇ ಇಲ್ಲ, ಹಲ್ಲುಗಳೆಲ್ಲ ಕಾಣಿಸ್ತೈತೆ, ಫುಲ್ಲು ಸ್ಕಿನ್ನೇ ಹೋಗ್ಬಿಟ್ಟಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಮುನಿಯಂಟಮ್ಮ ಅನ್ನೋರ್ನ ಅವ್ರನ್ನ ಇವ್ರನ್ನೆಲ್ಲ. ನಾನೇ ಅವತ್ತು ಫೋನ್ ಮಾಡಿ ಅಲ್ಲಿ ಡಾಕ್ಟ್ರಿಗೆಲ್ಲ ಹೇಳಿದೆ, ಏನು ಪರಿಹಾರ ಕೊಡೋಕ್ಕಾಗುತ್ತೆ ಇಮಿಡಿಯೇಟಾಗಿ ಕೊಡ್ಬೇಕು ಇದನ್ನ ಮೇಡಮ್. ಯಾವಾಗ ಬರ್ತೀರಿ ನೀವು?
ನೀವು ನಮ್ಮಲ್ಲಿ ಇವರೆಲ್ಲ ಇರ್ತಾರೆ, ಪಂಚಾಯತಿ ಮೆಂಬರ್ಗಳು ಅವರು ಇವರೆಲ್ಲ ತೀರಾ ಬಡವರು ಅಂದರೆ ಬಡವರು. ನಿಮ್ದು ಏನೇ ಕೆಲಸ ಇದ್ರೂ ಇದನ್ನು ಬಂದು ನಿಮ್ಮ ಅಧಿಕಾರಿಗಳನ್ನ ತಹಸೀಲ್ದಾರ್ಗೆ ಹೇಳಿ ಇಲ್ಲಿ ಬಂದು ವಿಸಿಟ್ ಮಾಡಿ ಏನು ಸರ್ಕಾರದಿಂದ ಕೊಡೋಕ್ಕಾಗುತ್ತೆ ನೀವು ಅದನ್ನು ಕೊಟ್ಟು ಇಮಿಡಿಯೇಟಾಗಿ ನನಗೊಂದು ಫೋನ್ ಮಾಡಬೇಕು ನೀವು. ಹಾಂ, ಯಾವುದೇ ಕಾರಣಕ್ಕೂ ಡಿಲೇ ಹಾಕ್ಕೊಡೋದು. ಈ ಥರ ಡ್ಯಾಮೇಜಲ್ಲಿ ಆತಂಕ ಸ್ಥಿತಿಯಲ್ಲಿರ್ತಕ್ಕಂಥ ಮನೆಗಳು ಯಾವ್ದ್ಯಾವ್ದು ಇದ್ದಾವೆ ನೋಡಿಕೊಂಡು ಅದಕ್ಕೇನು ಮಾಡ್ಬೋದು ಅಂತ CO ಅವ್ರಿಗೆ ಹೇಳಿದ್ದೀನಿ ನಾನು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆ ಮನೆಗಳು ಕೊಡಿ ಅಂತೇಳಿ. ಹಾಂ ಹಾಂ, ನೋಡಿ ಅದನ್ನು ಇದು ಮಾಡಿ ಮೇಡಮ್. ಹಾಂ, ಓಕೆ ಓಕೆ ಓಕೆ. ನಾನು AC ಅವ್ರಿಗೂ ಹೇಳಿದ್ದೀನಿ, ಅರ್ಥ ಆಯ್ತಾ?
ಯಾವ್ದು ಸರ್? ಹ್ಞೂ ಸರ್, ಸರಿ ಸರ್.
CO ಅವ್ರಿಗೂ ಹೇಳಿದ್ದೀನಿ, ಇವರು ಬರಲಿ ನೋಡಲಿ ಅದೇನೇನು ಮಾಡಬೇಕು ಏನು ಎತ್ತ ಅಂತ ಇದು ಮಾಡ್ತಾರೆ. ಈಗ ಎಲ್ಲ ಹಾಸ್ಪಿಟ್ಲಿಂದ ಆ ಮಗು ಬಿಟ್ಟು ಇನ್ನೆಲ್ಲ ಬಂದಿದ್ದಾರಾ?
ಇಲ್ಲ ಸರ್, SNR ಇದೆ.
ಅಲ್ಲಿ ನೋಡ್ತೀನಿ. ನೀವೇನಾಗ್ಬೇಕು ಅವ್ರಿಗೆ?
ఏం కావాలి నువ్వు?
ಚಿಕ್ಕಪ್ಪ.
ಚಿಕ್ಕಪ್ಪ, ಅಪ್ಪ.
వాళ్ళంతా అక్కడే ఉండారా?
మా పెళ్ళాము, మా అక్క, మా కొడుకు.
అందరూ ఇదే ఉంట్లే.
ಎರಡು ಫ್ಯಾಮಿಲಿ
ఉండండి కొంచెంసేపు ఉన్నా చెప్తాను.
చెప్పు.
ಅವರೇ ಹೇಳ್ತಾರೆ ಇದೆ.
చెప్పు చెప్పు, చిన్నగా చెప్పు.
మా అన్న కొడుకులు చిన్నోడు బిడ్డ పక్కల, నేను ఆ పక్క ఉంది. వానికి ముగ్గురు బిడ్డలు, వాని భార్య, వాడు, 5 మనిషి వాళ్ళ పక్క ఉంది, మేము నలుగురు ఆ పక్క ఉంది.
ಒಂದೇ ಮನೆಯಲ್ಲಿ ಸರ್.
ఇదే ಗೋಡೆ ಉన్నా
తార్బాల్.
టార్పాల్.
కట్టుకుంటాం సెంటర్లో.
ఇది ಬೇರೆ ಜಾಗ ఉందా మీకు?
ಜಾಗ ಇದೆ.
జాగా ఉంది సార్.
ఖాళీ ఉందా?
ಇದೆ ಸರ್.
చెప్పు కరెక్ట్గా, నాకు అడుగుతా ఉన్నాను జాగా.
ఉండాలి. ఉండాలి.
ఇల్లు కట్టే జాగా ఉందా?
ఉంది ಸರ್, ಮನೆ ಇದೆ ಸರ್, ಅವ್ರ ಜಾಗ ಇದೆ, ಮನೆ ಕೊಟ್ಟೈತೆ.
పంచాయతీ చైర్మన్ PDO ಯಾರು? ಫೋನ್ ಮಾಡು.
ಹ್ಞೂ ಸರ್.
ಏನ್ ಮಾಡಿದ್ರು?
20,000 ಕೊಟ್ಟಿದ್ದೆ ಸರ್ ಹಾಸ್ಪಿಟ್ಲ್ಗೆ ಅಂತ. ಈಗ ಮನೆ ಬಂದು
ಮನೆ ಬಂದ್ರೆ ಯಾವನಾರು ಕಿತ್ತೋಗಿರೋ ರಾಜಕಾರಣಿ ಬಡವ್ರು ಕೊಡೋದಕ್ಕಿಂತಲೇ ಸುಮ್ಮನೆ ಅಂದ್ಬಿಟ್ಟು ಆ ಪಾರ್ಟಿ ಈ ಪಾರ್ಟಿ ಇದನ್ನೆಲ್ಲ ನೋಡೇ ಕುಡ್ದು.
ಈಗ ಹಾಕ್ಕೊಡೋಕ್ಕೆ. ಇಲ್ಲ, PMA ಹಂಗಿಲ್ಲ ಸರ್, ಮೊದಲೇ ಲಿಸ್ಟ್ ಆಗಿದೆ ಸರ್.
ಅರ್ಥ ಆಯ್ತು?
ಇಲ್ಲಣ್ಣ, ಅದರಲ್ಲಿ ಲಿಸ್ಟ್
ಒಂದ್ ನಿಮಿಷ ಇರು, ನಾನು ಮಾತಾಡ್ತಾ ಇದ್ದೆ. ಯಾರೋ ಬೇಡ ಅಂತಾರ? ಹಾಂ ಹಾಂ,
ಇಲ್ಲ ಸರ್.
ಹಲೋ, ಈ ಮನೆ ಕಟ್ಕೊಡ್ಬೇಕು ಅರ್ಜೆಂಟಾಗಿ. ನೀನು ಹೆಂಗೆ ಕಟ್ಕೊಡ್ತೀಯ? ಭತ್ತನೇ ಎಲ್ಲ ಕಟ್ಕೊಟ್ಬಿಟ್ಟು ಆಮೇಲೆ ತಗೋ. 20,000 ನಾನೇ ಕೊಟ್ಬಿಡ್ತೀನಿ ನಿನ್ಕ, ಅವ್ರು ಕೊಟ್ಟಿರೋದು ವಾಪಸ್. ಇದನ್ನು ತಳ್ಳಾಕಿ ಕೆಲಸ ಶುರು ಮಾಡು, ಅರ್ಥ ಆಯ್ತಾ? ನಾನು ಒಂದಷ್ಟು ದುಡ್ಡು ಕೊಡ್ತೀನಿ, ಏನು ನೀವು ನಿನ್ ಲಾಸ್ ಆಗೋದಕ್ಕೆ ನಾನೇನು ಬಿಡಲ್ಲ, ಅರ್ಥ ಆಯ್ತಾ? ನಾನು CO ಅವ್ರಿಗೂ ಹೇಳಿದ್ದೀನಿ ಮತ್ತು ACಗೂ ಹೇಳಿದ್ದೀನಿ, ಅವರು ಎಲ್ಲ ಬರ್ತಾರೆ. ಈ ಥರ ಮನೆಗಳು ಇನ್ಯಾವುದೇ ಇದೆ ನೋಡಿ ಚೆಕ್ ಮಾಡಿಕೊಂಡು ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ರಿ. ಯಾರೇ ಪಂಚಾಯತಿ ಚೇರ್ಮನ್ ಇದ್ರೇನು ಮೆಂಬರ್ಗಳಿದ್ರೇನು ಅವ್ರಿಗೂ ಮಾನವೀಯತೆ ಮನುಷ್ಯತ್ವ ಅನ್ನೋದು ಇರುತ್ತಲ್ಲ.
ಮಾಡಿ ನೀನು ಕಟ್ಸಕ್ಕೆ ಶುರು ಮಾಡು, ನಾನು ಒಂದು 2 ಲಕ್ಷ ಕಾಸು ಕೊಡ್ತೀನಿ. ಕಟ್ಸ್ತೀಯಾ? ಇಮಿಡಿಯೇಟಾಗಿ ಕೆಲಸ ಶುರು ಮಾಡಿಸ್ಬೇಕು. ಹಾಂ, ಲೇಟ್ ಮಾಡಕ್ಕೆ ಹೋಗ್ಕೊಡ್ದು. ಎಷ್ಟು ದಿನ ಬೇಕು ಈ ಮನೆ ಕಟ್ಟಕ್ಕೆ? ಬಂಗಾರ ಮನೆ ಒಂದು 15 ದಿನಕ್ಕೆ ಮನೆ ಫಿನಿಶ್ ಮಾಡಿ ನೀನು ಕೀ ಕೊಡಬೇಕು. ಹಾಂ, ಶೀಟೆ ಹಾಕಪ್ಪ, ಆಮೇಲೆ ಮೋಲ್ಡ್ ಹಾಕಿ ತಲೆ ಕೆಡ್ಸ್ಕೊಳಕ್ಕೆ ಏನೋ ಹೋಗ್ಬೇಡ. ಶೀಟೆ ಹಾಕು ಏನೋ. ಇನ್ನು ಆ ಜಾಗ ಎಷ್ಟೈತೆ ಅಷ್ಟಕ್ಕೂ ನೋಡು, ಇದು ಹಾಕ್ಬಿಡು. ಯಾಕಂದ್ರೆ ಒಂದೇ ಮನೆನಾಗ 7 ಜನನ 8 ಜನನ ಅವರಂತೆ. ಏನೋ ಒಂದು ರೂಮು, ಒಂದು ಹಾಲು, ಒಂದು ಕಿಚನ್ ಥರ ಕಟ್ಟೋದು ಎಷ್ಟಿದೆ ಅಷ್ಟಕ್ಕೂ ಇದು ಮಾಡು. ನಾನು 2 ಲಕ್ಷ ಕೊಡ್ತೀನಿ. ಏನಪ್ಪ? ಓಕೆ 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 ಸರಿ.
ಹಾಂ ಸರಿ.
ಅರ್ಥ ಆಯ್ತಾ? ಬಡವ್ರಿಗೆ ಇನ್ಫ್ಲೂಯೆನ್ಸು ಇನ್ನೊಂದು ಮತ್ತೊಂದು ಇರಲ್ಲ. ಅರ್ಥ ಆಯ್ತಾ? ತಲೆ ಮೇಲೆ ಬಟ್ಟೆ ಇರಲ್ಲ ಅವ್ರಿಗಷ್ಟೇ. ಏನು ಹೇಳು, ಅವ್ರನ್ನೆಲ್ಲ ಇನ್ಫ್ಲೂಯೆನ್ಸ್ ಅಂತಂದ್ರೆ ಯಾರ ಹತ್ರ ಹೋಗ್ತಾರೆ ಅವರು? ಅರ್ಥ ಆಯ್ತು? ನಾವು ಮಾನವೀಯತೆ ಮನುಷ್ಯತ್ವ ಅನ್ನೋದು ಇರ್ಬೇಕಷ್ಟೇ ನಾವು. ಅದನ್ನ ಇಟ್ಕೊಂಡು
20-30 ವರ್ಷದಿಂದ ಗುಡ್ಸಲು ಮನೆಗಳಾಗಿದ್ದೀವಿ ಸರ್.
ಅರ್ಥ ಆಯ್ತಾ? ಗುಡಿಸಲು ಮುಕ್ತ
ತಹಶೀಲ್ದಾರ್ ಮೇಡಮ್ಗೆ ಒಂದು ವಿಸಿಟ್ ಮಾಡಿ ಅಂದರೆ ಬರ್ತೀನಿ ಅಂತ ಹೊಟ್ಟೋದ್ರು ಸರ್, ಬರಲೇ ಇಲ್ಲ.
ತಹಸೀಲ್ದಾರ್ಗೆ ಫೋನ್ ಮಾಡು. ಬಂದು ಅದು ಇದು ಒಂದೇ ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ. ಆಶ್ವಾಸನೆ ಕೊಟ್ಬಿಟ್ಟು ಹೋಗಂತವನಲ್ಲ ನಾನು. ಸುಳ್ಳು ಗಿಳ್ಳು ಅವೆಲ್ಲ ನಮ್ಗೆ ಕಷ್ಟ ನಮಗೆ.
ಸರಿ ಸರ್, ಸರಿ ಸರ್,
ನೆಕ್ಸ್ಟ್ ಬಂದರೆ ಎಲ್ಲ ಅಧಿಕಾರಿಗಳನ್ನೂ ಕರ್ಕೊಂಡು ಇಲ್ಲಿ ಬರ್ತೀನಿ ನಾನು. ಒಂದಷ್ಟು ಜನ ನಮ್ಗೆ ಪರಿಚಯ ಇರ್ತಕ್ಕಂಥವ್ರನ್ನೂ ಕರ್ಕೊಂಬರ್ತೀನಿ. ಸ್ವಲ್ಪ ಅವು ಇವು ಕಾಸು ಗೀಸು ಇಟ್ಕೊಂಡಿರ್ತಾರಲ್ಲ, ಅವು ಇವೆಲ್ಲ ಬಡವ್ರಿಗೆ ನಾವು ಇದು ಮಾಡಬೇಕು. ಬಂದಾಗ ಒಂದು 3-4 ಜನ ಕರ್ಕೊಂಬಂದು 3-4 ಮನೆ ಕಟ್ಕೊಡ್ರಿ ಅಂತ ಹೇಳ್ತೀನಿ ನಾನು. ಆ ಥರ ಕರ್ಕೊಂಬರ್ತೀನಿ.
ತುಂಬ thanks sir, ತುಂಬ thanks sir.
ಈಗ ಸಡನ್ನಾಗಿ ನಾನು ಕಂಚಿನ ಊಟ ಹಾಕ್ತೀನಿ ಅಂತ ಹೇಳಿದ್ನು.
ಸರಿ ಸರ್,
ಕರ್ಕೊಂಬರೋವಾಗ ಬೆಳಗ್ಗೆಯಿಂದ ಇನ್ನೂ ನಾಷ್ಟ ಮಾಡಿಲ್ಲ. ಕರ್ಕೊಂಬರೋವಾಗ ಹಂಗೆ ಹಿಂಗೆ ಕರ್ಕೊಂಬಂದರು. ಅರ್ಥ ಆಯ್ತು? ನಾನು ನಿಮ್ಮ ಪರವಾಗಿರ್ತೀನಿ. ಫಸ್ಟ್ ಈ ಮನೆ ಕಟ್ಕೊಡೋಣ.
ಸರಿ ಸರ್, ತುಂಬ thanks sir.
ಹಾಂ, Hello, ನಮಸ್ಕಾರ. ತುಣುಕುಂಟೆ ಬಾಗ್ಲಾಕ್ಬಿಡ್ರಿ, ಹೇಳ್ತೀನಿ ನಿಮ್ಮ ತಾಲೂಕು ಆಫೀಸ್ಗೆ. ನಿಮ್ಮ ಕೈನಲ್ಲಿ ಈ ಥರ ಪ್ರಕೃತಿ ವಿಕೋಪ ಇನ್ನೊಂದು ಮತ್ತೊಂದು ಆಕಸ್ಮಿಕವಾಗಿ ಇದಾಗೋದಕ್ಕೆ ಅದು ಕೊಡೋಕೆ ಇದು ಕೊಡೋದಿಲ್ಲ ಅಂದ್ರೆ ತಾಲೂಕು ಆಫೀಸ್ ಏನಕ್ಕೆ ಇಟ್ಕೊಂಡಿರಿ, ಬೀಗ ಹಾಕ್ಬಿಡ್ರಿ ಹೇಳ್ತೀನಿ. ನೀನು ಸರ್ಕಾರ ಇನ್ನೊಂದು ಮತ್ತೊಂದು CM ಕೊಡ್ತೀನಿ, ನನಗೆ ಗೊತ್ತು ಬರ ಐತೆ, ಒಬ್ಬರು ಮಂತ್ರಿ ಬಂದಿಲ್ಲ ಇನ್ನೂ ಇಲ್ಲಿ ನೋಡೋಕ್ಕೆ ನಮ್ಮ ಜಿಲ್ಲೆಯಲ್ಲಿ. ನನ್ಗೆ ಅದು ಇದು ಹೇಳಕ್ ಹೋಗ್ಬೇಡ್ರಿ. ನಿಮ್ಮ ತಹಸೀಲ್ದಾರರು ನಿಮ್ಗಿರಂಥ ಅಧಿಕಾರದಲ್ಲಿ ನೀವೇನು ಮಾಡ್ಬೋದು ಈ ತಕ್ಷಣಕ್ಕೆ ಅಂತಂದು ಹೇಳಿ. ಅರ್ಥ ಆಯ್ತು? ನಿಮ್ಮ ಮನೆ ಏನಾರು ಬಿದ್ದೋಗಿರೋ ಹಂಗೆ ಇರ್ತಾ ಇದ್ದೇನಪ್ಪ? ಏನು ಮಾಡ್ತಾ ಇದ್ದೆ ಹೇಳು? ಹಾಂ ಹಾಂ, ಮಾನವೀಯತೆ ಅನ್ನೋದೇ ಇಲ್ಲ ಹಂಗಾರೆ ನಿಮ್ಗೆ ಎಲ್ಲ. ಅಂದರೆ ತಾಲೂಕು ಆಫೀಸಲ್ಲಿ ಎಲ್ಲ ರೂಲ್ಸ್ ಪ್ರಕಾರ ನಡೀತಾ ಇದೆಯಾ? ಹಾಂ, ಕಾಸು ಯಾರ್ಯಾರು ಕೊಡ್ತಾರೆ ಅವ್ರದ್ದೆಲ್ಲ ಕೆಲಸ ನಡೀತಾ ಇರ್ತದಪ್ಪ ತಾಲೂಕು ಆಫೀಸಲ್ಲಿ.
ಅದು ನಿಜ ಸರ್.
ಈ ಮನೆ ಕಟ್ಕೊಡ್ಬೇಕು, ಏನು ಮಾಡ್ತೀಯ ಅಷ್ಟು ಹೇಳು ನನಗೆ. ಹಾಂ, ಈಗ ಅವ್ರ ಟ್ರೀಟ್ಮೆಂಟ್ ಕೊಡಬೇಕಲ್ಲ, ಅವ್ರಿಗೆ ಎಮರ್ಜೆನ್ಸಿಗೆ ಏನು ದುಡ್ಡು ಕೊಟ್ಟಿದ್ದೀರಿ?
ನೋಡ್ಕೊಂಬಂದೆ 10 ನಿಮಿಷ ನಿಂತ್ಕೊಂಡು ಅಷ್ಟೇ. ಎ ಸಿಗೆ ಹೇಳ್ತೀನಿ ಅಂತ ಹೇಳಿದೆ. ಎ ಸಿ ಅವ್ರಿಗೆ ಹೇಳಿದ್ಯಾ ನೀನು? ಎಷ್ಟು ದಿನ ಆಯ್ತು ನೀನು ಹೇಳಿ? ಬಿದ್ದಿದ್ದ ದಿವಸನೇ ಬಂದೆ. ಎ ಸಿ ಅವ್ರಿಗೆ ಹೇಳಿದ್ಯಾ? ಎ ಸಿ ಅವ್ರಿಗೆ ಹೇಳ್ದ ನೀನು? ಮತ್ತೆ ಏನು ಮಾಡ್ತಾ ಇದ್ದೆ ನೀನು? ನೀನೇನು ಕತೆ ಕಾಯಕ್ಕೆ ಬಂದಿದ್ದೆ ನೀನು ಹಂಗಾರೆ ಇದನ್ನ ನೋಡಕ್ಕೆ? ಏನು ಕಪ್ಪ ಬಂದೆ? ನೀನೇನು ಮಾಡ್ತೀಯ ಹೇಳಪ್ಪ? ಮತ್ತೆ ನೀನೇನು ತಾಲೂಕು ದಂಡಾಧಿಕಾರಿ ಆಗಿದ್ದೀಯ ನೀನು? ಹಾಂ, ನೀನು ಬಂದಾಗ ನೀನು ಇದುವರೆಗೂ ಎ ಸಿಗೆ ಹೇಳಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಾದರೆ ನೀನು ಎಷ್ಟು ಮಾತ್ರ ಇದು. ನಾನೊಂದು ವಿಷಯ ಹೇಳ್ತೀನಿ ಕೇಳ್ರಿ ತಹಸೀಲ್ದಾರ್ರೆ, ಬಡವ್ರನ್ನ ಯಾರು ಉಸುರು ಅನ್ಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗಿದ್ದು ನಾನು ನೋಡೇ ಇಲ್ಲ ನಾನು. ಅರ್ಥ ಆಯ್ತಾ? ನೀನು ಬಂದು ನೋಡ್ಕೊಂಡು ಹೋಗಿ ಇನ್ನು ಎ ಸಿಗೂ ಹೇಳಿಲ್ಲ ಅಂದರೆ ನೀನು ಎಷ್ಟು ಮಾತ್ರ ಜೆಂಟ್ಲ್ಮೇನ್ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಅರ್ಥ ಆಗುತ್ತೆ ಬಿಡ್ರಿ. ಅರ್ಥ ಆಯ್ತಾ ಬಿಡ್ರಿ. ನಿಮ್ಮ ಹಿಂಗಾಗ್ಬಿಟ್ಟಿದೆ ಈ ಸರ್ಕಾರದಲ್ಲಿ, ಹಿಂಗಾಗ್ಬಿಟ್ಟಿದೆ. ನೀವು ನಿಮ್ಮ DC ಇವರೆಲ್ಲ ಬಡವ್ರು ಅಂದರೆ ನಿಮ್ಗೆ ಯಾರು ಲೆಕ್ಕಕ್ಕೆ ಇಲ್ಲ ಅಲ್ವಾ? ಮನೆ ಬಿದ್ದಾಗ ಎಷ್ಟು ದಿನ ಆಯ್ತು ಹೇಳ್ರಿ ಇವರು? ಆ ಮಗುಕ್ಕೆ ಅರ್ಧ ಕೆನ್ನೆನೇ ಇಲ್ಲ ರೀ, ಅರ್ಧ ಕೆನ್ನೆ ಇಲ್ಲ. ಬಡವರು ಒಂದು ಮನೇಲಿ 7 ಜನ ಅವ್ರೆ, 2 ಫ್ಯಾಮಿಲಿ ಐತೆ. ನೀನು ಬಂದು ನೋಡ್ಕೊಂಡು ಹೋಗಿಲ್ಲ, DC ಕೇಳಬೇಕಾಗಿತ್ತು, ಇಲ್ಲ AC ಕೇಳಬೇಕಾಗಿತ್ತು. ಆ AC ಅವ್ರಿಗೆ ನಾನು ಈಗ ಫೋನ್ ಮಾಡಿದ್ದಲ್ಲ, ನಾನು ನನ್ಗೆ ಹೇಳಿಲ್ಲ ಅಂತ ಹೇಳಿದ್ರು ಅವರು. ಮತ್ತೆ ಯಾಕೆ ಹೇಳಿಲ್ಲ ನೀನು? ಜನಗಳ ಪರವಾಗಿ ಕೆಲಸ ಮಾಡೋಕ್ಕಾಗಿಲ್ಲ ನಿಮ್ಗೆ ಯಾಕ್ರಿ ಇರ್ತೀರಿ ನೀವು ತಹಸೀಲ್ದಾರಾಗಿ? ಅರ್ಥ ಆಯ್ತಾ? ಹೋಗ್ರಿ, ಅರ್ಥ ಆಯ್ತಾ? ಜನಗಳನ್ನ ಉಸುರು ಅನ್ಸ್ಕೊಂಡವ್ರು ನೆಮ್ಮದಿಯಾಗಿದ್ದಿದ್ದು ನಾನು ನೋಡೇ ಇಲ್ಲ. ನಾನು ಅರ್ಜೆಂಟಾಗಿ ಇದಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡಿ. ನಾನು ಒಂದು 2 ಲಕ್ಷ ಕೊಡ್ತೀನಿ ಆ ಮನೆ ಕಟ್ಟಕ್ಕೆ. ಯಾವತ್ತು ಕೆಲಸ ಶುರು ಮಾಡ್ತೀರಿ ಹೇಳಿ, ನಾನು 2 ಲಕ್ಷ ಕೊಡ್ತೀನಿ. ನನಗೆ ಎಲ್ಲರೂ ಒಂದಷ್ಟು ಕೊಡ್ತೀರಿ ಮನೆ ಕಟ್ಕೊಡೋಣ.
ಹ್ಞೂ ಸರ್.
ಅರ್ಥ ಆಯ್ತಾ? ತಲೆ ಕೆಡ್ಸ್ಕೊಳಕ್ಕೆ ಏನು ಹೋಗ್ಬೇಡ್ರಿ ನೀವು. ಸರಿ, ನಾವು ಹೇಳೋದೇನೆಂದರೆ ಇಲ್ಲಿ ಹಾಂ ನೀವು ಇಂಟ್ಲನೇ ಉಂಟ್ವಾ?
ಈ ಸರ್ ತೆಲುಗು
ಇನ್ನೊಂದು ಮನೆ ಕಟ್ಟಿದ್ದಾರೆ ಸರ್ ಅಲ್ಲಿ, ಚಿಂಪಲ್
ಆ ಕಡೆ ಕಟ್ಕೊಂಡು ಉಂಡವ ಭಾಗ
లేదు సార్, గుడి చేసుకున్నాను.
ಅದು ಚಿಂಪಲ್. ಓಕೆ ಸರ್, ಓಕೆ ಸರ್.
ಕಟ್ಕೊಡ್ರಿ. ನನ್ನ ಕಡೆಯಿಂದ ಯಾರೇ ಗಾರೆ ಕೆಲಸ ಮಾಡೋರು ಊರಲ್ಲಿದ್ರೇನು ನಮ್ಮದು ಅಂತ ಮಾಡ್ರಿ ದೇವ್ರೆ.
ಇದ್ದಾರೆ ಸರ್, ಇದ್ದಾರೆ ಸರ್, ಈ
ಸರ್
ಈ ಊರಲ್ಲಿ ನೀವು ಮಾಜಿ ಸೈನಿಕ ಲೀಡರ್ಗಳಿದ್ದೀರಿ, ಸೇವೆ ಅನ್ನೋದು ನಿಮ್ಮದು ಸರ್ವಿಸ್ ಆಗ್ಬೇಕಿಲ್ಲಿ.
ಊರಿನಲ್ಲಿ ಇದ್ದಾರೆ ಸರ್.
ಸರ್ ಮಾಡ್ತೇವೆ ಸರ್ ಅದು ಪಕ್ಕ.
ಒಬ್ಬೊಬ್ರು ಕೈ ಹಾಕಿ ನಾನೊಂದು ಮೂಟೆ ಸಿಮೆಂಟು, ನಾನೊಂದು ಶೀಟು, ನಾನೊಂದು ಇದು ಆ ಥರ ಮಾಡಿದರೆ ಇವ್ರ ಮನೆಗಳು ಎಲ್ಲ ಮನೆಗಳು ಇದೆ.
ಸರಿ ಸರ್, ಸರಿ ಸರ್, ಸರಿ ಸರ್.
ಏನು ನಿನ್ చేతికి ಕಟ್ಕೊಡ್ಬೇಕು.
పర్వాలేదు, ఆచారం చేతికిస్తా.
ಆ ಈಗ.
ತಗೊಳ್ರಿ ಅದು. ನಾಳೆಯಿಂದನೇ ಲಿಟಲ್ಸ್ ಎಲ್ಲ ಹೊಡೆದು ಎಲ್ಲ ಇದ್ ಮಾಡ್ಕೊಂಡು ದಯವಿಟ್ಟು ಕೆಲಸ ಶುರು ಮಾಡ್ರಿ.
ಸರ್. Okay sir.
ಇನ್ನೇನ್ ಖರ್ಚಾಗುತ್ತೆ ನಾವೆಲ್ಲ ಇರ್ತೀರಿ ಜೊತೆಲಿ, ಅರ್ಥ ಆಯ್ತಾ?
ಹಾಂ
ನಾವ್ ಇದ್ ಮಾಡ್ತೀರಿ, ಅರ್ಥ ಆಯ್ತಾ?
ಸರ್, ಇದು
ನೀನು 50 ಕೊಟ್ಟೈತೆ.
Thanks. ದೇವರು ಒಳ್ಳೆ ಈ ನಮ್ಮ ಗೌರಮ್ಮ ದೇವಿ ಒಳ್ಳೆ ಕೃಪೆ ಮಾಡ್ಲಿಪ್ಪ ಎಲ್ಲರಿಗೂ, ಒಳ್ಳೆ ಆಶೀರ್ವಾದ ಪಡೆಯಲಿ.
ಊರಿಗೆ ಮಾತು ಏನ ನಾನು ಎಂ ಸ್ಯಾಂಡ್ ಒಂದು ಲೋಡ್ ಟಿಪ್ಪರ್ ದೊಡ್ಡ ಗಾಡಿ ಆ
దేవునికన్నా ఎత్తుగా అడుగుతున్నారు.
Very good, very good, very good Suresh.
ಮನೆಗಾದಷ್ಟು ನಾ ಮಾಡ್ತೀನಿ, ಅರ್ಥ ಆಯ್ತಾ? ನೀನು 10,000 ನಮ್ಮ ವಿಶ್ವನಾಥ್ ರೆಡ್ಡಿ ಕೊಡ್ತೇನಂತ, ಅರ್ಥ ಆಯ್ತಾ?
Vishwanath, thanks ಅಪ್ಪ, thanks. ನಮ್ಮೆಲ್ಲ ಇವರು ನಮ್ಮೆಲ್ಲ ಹ್ಞೂ ಸರ್, ನೋಡಿ ಸರ್,
ಕಟ್ಕೊಡ್ಬೇಕು. ಅದೇನೇ ಖರ್ಚಾದ್ರೂ ನಾನು ಕೊಡ್ತೀನಿ. ಈ ಜಾಗ ಎಷ್ಟಿದೆ ನೋಡ್ಬಿಟ್ಟು
ಸರ್, ನೋಡಿ ಸರ್, ಇದು 50,000ದಿಂದ ಇದು ಯಾವುದು ಸಮುದಾಯ ಭವನ ಕಟ್ಟಿರೋದು, ಯಾವುದು KH Muniyappa ಕಾಲದಲ್ಲಿ ನಮ್ಮ ಸಮುದಾಯ ಭವನ ಇರ್ಲಿ ಅಂತ ಬೋರ್ಡ್ ಕೂಡ ಬರ್ಸಿದ್ದೀನಿ. 50,000ಕ್ಕೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಆದ್ರೂ ನಾನು ಕಟ್ಟಿಸ್ಕೊಟ್ಟಿದ್ದೀನಿ.
ಈಗ ದಯವಿಟ್ಟು ನೀವು ಜಾಗ ಕ್ಲೀನ್ ಮಾಡಿ ವಿಶ್ವನಾಥ್
ರೂಪಾಯಿ ಸಹಿತ ಲೆಕ್ಕ ಬರೆದು, ರೂಪಾಯಿ ಸಹಿತ ಲೆಕ್ಕ ಬರೆದು
ఎక్కడ మాన్ తెలుసు, ఇనం తెలుసు,
ದೇವ್ರ ತೋರಿಸ್ರು ಆಯ್ತು.
ಇದು ಮಾಡ್ಕೊಂಡು ಇಬ್ರು ಹೆಂಗಿರ್ತಾರೆ? ಎರಡು
ಅಲ್ಲ, ಸಪ್ರೇಟ್ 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 ಅವ್ರಿಗೆ ಕೊಡುವ ಜಾಗ ಇದೆ, ಇವ್ರಿಗೂ ಕಟ್ಕೊಳ್ಳೋಕೆ ಜಾಗ ಇದೆ.
ಹೊರಗಡೆ ಒಂದು ಟಾಯ್ಲೆಟ್ ಕಟ್ಕೊಡಿ.
ಸರ್ ಸರ್ ಎಲ್ಲಿ ಅಲ್ಲಿ ಸ್ವಲ್ಪ ಓಕೆ ಓಕೆ, thanks thanks, ಬರ್ತಾರೆ ನೋಡಿ ಸರ್.
ಮಾಡ್ತೀನಿ. ಸತೀಶ್ ಇಡಪ್ಪ ಒಂದು ನಿಮಿಷ.
ಅದೇ ಅದೇ ಸರ್, ನಮ್ಮ ಊರಿನಲ್ಲಿ ಇರುವುದೇ ಅದೇ ಪ್ರಾಬ್ಲಮ್ ಸರ್.
హలో
ಸರ್ వస్తా ఉన్నాను.
ನಂಗ್ಲಿ ನಂಗ್ಲಿ ಮುದ್ಗಿರಿ ಮುದ್ಗಿರಿ ఫ్రెండ్ ఆరామ్.
చేస్తాను మామ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.